ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಭಾಗ್ಯ ಮುಂದೆ ಸೋತು ತಲೆ ತಗ್ಸಿ ಮಂಡಿಯವ್ರಿಗೆ ಕ್ಷಮೆ ಕೇಳಬೇಕಾಗಿದೆ. ಇದರಿಂದ ಅವರಿಬ್ಬರು ಕೂಡ ರೊಚ್ಚಿಗೆದ್ದಿದ್ದಾರೆ. ಅಂದಮೇಲೆ ಪೂಜಾ ಮನೆಗೆ ಹೋದರೆ ಸುಮ್ಮನೆ ಬಿಡ್ತಾರ? ಹಾಗಿದ್ರೆ ಪೂಜಾ ಮನೆಗೆ ಹೋಗ್ತಿದ್ದಾಗೆ ಅವರ ಆಟ ಶುರುವಾಗುತ್ತೆ. ಈ ಕಡೆ ಭಾಗ್ಯ ಬದುಕನ್ನು ಛಿದ್ರಗೊಳಿಸೋಕೆ ಸ್ಕೆಚ್ ಹಾಕ್ತಾರೆ ಇಬ್ಬರು ಕೂಡ ಸೇರಿಕೊಂಡು. ಇಲ್ಲಿ ಆದೀಶ್ವರ್ ಮಾತ್ರ ಭಾಗ್ಯಗೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ನೀನೇ ಇದ್ರು ಭಾಗ್ಯ ಬದುಕಲ್ಲಿ ಬರೋದಷ್ಟೇ ಬಾಕಿ. ಹಾಗಿದ್ರೆ ಕತೆಯ ರೋಚಕ ತಿರುವಿನೊಂದಿಗೆ ಹೋಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮದುವೆ ನಿಲ್ಲಿಸೋಕೆ ಮುಂದಾಗ್ತಾರೆ. ಅದಕ್ಕೆ ಕಾರಣ ಅಲ್ಲಿ ಮಹಿತಾ ಬಂದು ಹೇಳಿದಂಥ ಮಾತುಗಳು. ಮೀನಾಕ್ಷಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೆಯಲ್ಲಿ ಪೂಜಾ ನೆಮ್ಮದಿಯಾಗಿರುವುದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಪೂಜಾ ಬದುಕನ್ನು ಛಿದ್ರಗೊಳಿಸ್ತೀವಿ ಅಂತ ಹೇಳಿ ಮಾತನಾಡ್ತಾರೆ. ಆ ಒಂದು ವಿಷಯನ ತಿಳಿದಂಥ ಮಹಿತಾ ಭಾಗ್ಯ ಥರ ಆಕೆಯ ತಂಗಿಯ ಬದುಕು ಆಗಬಾರ್ದು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಭಾಗ್ಯನ ಕರೆದು ಈ ರೀತಿಯಾಗಿ ಕನಿಕಾ ಮತ್ತು ಮೀನಾಕ್ಷಿ ಅತ್ತೆ ಇಬ್ಬರು ಕೂಡ ಸೇರಿಕೊಂಡು ಪೂಜಾನ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ ಅಂತ ಮಾತಾಡ್ತಾ ಇದ್ರು. ಖಂಡಿತವಾಗ್ಲೂ ನಿನ್ನ ಬದುಕಿನಾಗೆ ನಿನ್ನ ತಂಗಿ ಬದುಕು ಆಗಬಾರ್ದು ಅಂದರೆ ಖಂಡಿತವಾಗ್ಲೂ ಈ ಮದುವೆಯನ್ನು ನಿಲ್ಲಿಸ್ಬಿಡು. ನಾನು ಅನ್ಕೊಂಡೆ ಪೂಜಾನ ಮನೆಯಲ್ಲಿ ಚೆನ್ನಾಗಿರ್ತಾಳೆ ಅಂತ. ಖಂಡಿತ ಮೀನಾಕ್ಷಿ ಅತ್ತೆ ಮತ್ತು ಕನಿಕಾ ಇಬ್ಬರು ಕೂಡ ಅವಳನ್ನ ಚೆನ್ನಾಗಿರುವುದಕ್ಕೆ ಬಿಡುವುದಿಲ್ಲ. ಇವತ್ತು ಕಿಶನ್ ಪ್ರೀತಿ ಮಾಡ್ತಿರ್ಬೋದು, ಆದರೆ ಖಂಡಿತ ಅವನನ್ನು ಕೂಡ ಮ್ಯಾನಿಪುಲೇಟ್ ಮಾಡಿ ಪೂಜಾ ಮತ್ತು ಕಿಶನ್ನ ದೂರ ಮಾಡಿದ್ರೆ ಏನು ಮಾಡ್ತೀಯ ಅಂತ ಹೇಳ್ತಾರೆ. ಆ ಒಂದು ಮಾತನ್ನು ಕೇಳಿಸ್ಕೊಂಡಂಥ ಭಾಗ್ಯಗೆ ನಿಜವಾಗ್ಲೂ ಕೂಡ ನೆಲನೇ ಕುಸ್ತು ಹೋದಾಗ ಆಗ್ಬಿಡುತ್ತೆ, ಭೂಮಿನೇ ಕುಸ್ತು ಹೋದಾಗ ಅನಿಸ್ಬಿಡುತ್ತೆ. ಆದರೆ ಅಲ್ಲಿ ಹಸಮಣೆ ಮೇಲೆ ಏರೋಕೆ ಪೂಜಾ ರೆಡಿ ಆಗಿದ್ದಾಳೆ. ಲಕ್ಷ್ಮಿ, ಸುನಂದ್ ಅವರು, ಕುಸುಮ ಎಲ್ಲರೂ ಕೂಡ ಪೂಜಾನ ಮಂಟಪದೆಡೆಗೆ ಕರ್ಕೊಂಡು ಬರ್ತಿದ್ರೆ ಭಾಗ್ಯ ಹೋಗಿದ್ದ ಮಂಟಪದಿಂದ ಪೂಜಾನ ಹೇಳ್ಕೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ. ಇಲ್ಲಿ ಸುನಂದ್ ಅವರು ನಾನೇ ಅಮ್ಮ, ನಾನೇ ಮದುವೆ ಮಾಡಿಸ್ತೀನಿ ಅಂದ್ರು. ಪೂಜಾ ಮಾತ್ರ ತನ್ನ ಅಕ್ಕನ ನಿರ್ಧಾರಕ್ಕೆ ನಾನು ಕೂಡ ಬದ್ಧವಾಗಿದ್ದೀನಿ, ನನ್ನ ಅಕ್ಕ ಏನೇ ಮಾಡಿದ್ರು ಅವಳು ಅದರಲ್ಲಿ ಒಂದು ಒಳ್ಳೆಯ ನಿರ್ಧಾರನೇ ತಗೋತಾಳೆ ಅನ್ನೋ ನಂಬಿಕೆ ನನಗಿದೆ. ಅವಳು ಏನೇ ಮಾಡಿದ್ರು ನನ್ನ ಬಗ್ಗೆ ಒಳ್ಳೆಯದನ್ನೇ ಮಾಡ್ತಾಳೆ ಅನ್ನೋ ವಿಶ್ವಾಸ ನನಗಿದೆ. ನನ್ನ ಅಕ್ಕನ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗೋದಿಲ್ಲ ಅಂತ ಪೂಜಾ ಕೂಡ ಹೇಳ್ತಾಳೆ. ಕಿಶನ್ ಕೂಡ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಭಾಗ್ಯ ತನ್ನ ನಿರ್ಧಾರವನ್ನು ಬದಲಾಯಿಸೋದಿಲ್ಲ. ಆದರೆ ಭಾಗ್ಯ ನಿರ್ಧಾರವನ್ನು ಬದಲಾಯಿಸೋಕೆ ಬಂದೇ ಬಿಟ್ರಪ್ಪ ಆದೀಶ್ವರ ಕಾಮತ್ ಅವರು. ಇಷ್ಟು ದಿನ ಭಾಗ್ಯ ಮುಂದೆ ಬಂದಿದೆ, ಚಾಲೆಂಜ್ ಮಾಡಿ ಮದುವೆ ನಿಲ್ಲಿಸ್ತೀನಿ, ಮದುವೆ ನಿಲ್ಲಿಸ್ತೀನಿ, ನಿಮ್ಮ ಮುಖವಾಡ ಕಳ್ಸಿಡ್ತೀನಿ ಅಂತ ಹೇಳ್ತದಂಥ ಆದೀಶ್ವರ್ ಅವರು ಇವತ್ತು ಭಾಗ್ಯ ಮುಂದೆ ನಿಂತು ಈ ಮದುವೆ ನಡಿಲೇಬೇಕು, ಯಾವುದೇ ಕಾರಣಕ್ಕೂ ಈ ಮದುವೆ ಮಂಟಪದಿಂದ ನಿಮ್ಮನ್ನು ಹೋಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾಗ್ಯ ನಿಮಗೂ ಕೂಡ ಅದೇ ಬೇಕಿತ್ತಲ್ವಾ, ನೀವು ಅಂದ್ಕೊಂಡಿದ್ದೆ ಆಗ್ತಿದೆ, ಖುಷಿ ಪಡಿ ನೀವು, ನಾವು ಮದುವೆ ನಿಲ್ಲಿಸಿ ಹೋಗ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಆದೀಶ್ವರ್ ಎಲ್ಲಿಗೆ ಹೋಗ್ತಿದ್ರ ನೀವು? ಯಾವುದೇ ಕಾರಣಕ್ಕೂ ಹೋಗಬಾರ್ದು, ಈ ಮದುವೆ ನಡಿಬೇಕು, ನಡೆಯುತ್ತೆ, ನಾನೇ ಮುಂದೆ ನಿಂತು ಈ ಮದುವೆ ಮಾಡಿಸ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ಅಚ್ಚರಿ ಆಗುತ್ತೆ. ಮೀನಾಕ್ಷಿ ಕನಿಕಾಗೆ ಫುಲ್ ಶಾಕ್ ಆಗುತ್ತೆ. ಹೌದು, ನನ್ನಿಂದ ತಪ್ಪಾಗಿದೆ, ನಿಮ್ಮ ಬಗ್ಗೆ ನಾನು ತುಂಬ ಅಂದರೆ ತುಂಬ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಆದರೆ ವೈಷ್ಣವ್, ಕುಸುಮ ಆಂಟಿ ಹಾಗೆ ಹಿತ ಎಲ್ಲರೂ ಕೂಡ ಹೇಳಿದಾಗ ಗೊತ್ತಾಯ್ತು ನೀವು ಏನು ಅನ್ನೋದು. ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ನಾನು ಎಷ್ಟು ತಪ್ಪು ತಿಳ್ಕೊಂಡಿದ್ದೆ, ಅದರ ಜೊತೆಗೆ ನಾನು ಕೂಡ ನಿಮ್ಮಲ್ಲಿ ಎಷ್ಟು ಕಾಳಜಿ ಇದೆ, ನೀವು ನಮ್ಮ ಕುಟುಂಬದ ಬಗ್ಗೆ ಎಷ್ಟು ಆಸಕ್ತಿ ತೋರಿಸ್ತೀರಾ. ಕಿಶನ್ಗೆ ಆಸ್ತಿ ಇಲ್ಲ ಅಂದರೂ ಕೂಡ ನೀವು ತಂಗಿ ಪ್ರೀತಿ ಮಾಡಿದ್ಲು ಅನ್ನೋ ಒಂದೇ ವಿಷಯಕ್ಕೆ ಮದುವೆ ಮಾಡೋಕ್ಕೆ ಹೋದರೆ ಇದೆಲ್ಲವನ್ನ ಕೂಡ ನಾನು ನೋಡಿದ್ದೀನಿ. ಖಂಡಿತ ನಾನು ಎಂದೂ ಕೂಡ ತಪ್ಪು ನಿರ್ಧಾರವನ್ನು ತಗೊಂಡೋನಲ್ಲ, ಆದರೆ ನನ್ನ ಬದುಕಲ್ಲಿ ಆಗಿರ್ತಕ್ಕಂಥ ಆ ಒಂದು ಘಟನೆ ನನ್ನ ತಪ್ಪು ನಿರ್ಧಾರವನ್ನು ತಗೊಳ್ಳೋ ಹಾಗೆ ಮಾಡಿಬಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಪರವಾಗಿಲ್ಲ, ಈಗ ಯಾಕೆ ಮಾತು ಬೇಡ ಅಂತ ಹೇಳಿ ಭಾಗ್ಯ ಹೊರಟು ನಿಂತ್ರೆ, ದಯವಿಟ್ಟು ನಿಮ್ಮ ಮಂಡಿ ಊರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ, ಮದುವೆನ ನಡೆಸ್ಕೊಳ್ಳಿ, ನನ್ನ ಮೇಲೆ ನಂಬಿಕೆ ಇಡಿ, ಖಂಡಿತ ಕಿಶನ್ ಪೂಜಾ ಇಬ್ರು ಕೂಡ ನಮ್ಮ ಮನೇಲಿ ಚೆನ್ನಾಗಿರ್ತಾರೆ, ದಯವಿಟ್ಟು ಅಂತ ಕೇಳ್ಕೊತಿದ್ದಾರೆ. ಇತ್ತ ಕಡೆ ಇಬ್ರು ನೀನು ಯಾಕೆ ರೀತಿ ಮಾಡ್ತಿದ್ಯಾ ಅಂತ ಕನಿಕಾ ಹೇಳ್ತಿದ್ರೆ, ನೀನು ಸುಮ್ಮನಿರು ಕನಿಕಾ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಅವರು ಇನ್ನೂ ಒಂದು ಮಾತನ್ನ ಕೂಡ ಹೇಳ್ತಾರೆ. ಈ ಕಡೆ ನೋಡಿ ಭಾಗ್ಯ ಅವರೇ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ನೀವು ಯಾಕೆಂತ ನಿರ್ಧಾರ ತಗೊಂಡ್ರಿ ಅಂತ. ಇದೆಲ್ಲ ಕನಿಕಾ ಮಾಡಿರೋ ಪಿತೂರಿಯಿಂದಾಗೆ ನೀವು ಈ ನಿರ್ಧಾರನ ತಗೊಂಡಿದ್ರ. ಕನಿಕಾ ಏನು ಮಾಡಿದಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನೋಡು ಕನಿಕಾ, ನೀನು ಭಾಗ್ಯ ಅವ್ರ ಹತ್ರ ಕ್ಷಮೆ ಕೇಳಬೇಕು ಅಂತಾರೆ. ನಾನು ಯಾಕೆ ಕೇಳಬೇಕು ಬ್ರೋ ಕ್ಷಮೆನ, ನಾನು ಕ್ಷಮೆ ಕೇಳುವುದಿಲ್ಲ ಅಂತ ಕನಿಕಾ ಹೇಳಿದಕ್ಕೆ, ಯಾಕೆ ನೀನು ಮಾಡಿದ್ದು ನಿನಗೆ ಗೊತ್ತಿಲ್ವಾ, ನೀನು ಭಾಗ್ಯ ಮೇಲೆ ಜಿದ್ದನ್ನು ತೀರಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಭಾಗ್ಯ ತಪ್ಪು ಮಾಡದೇ ಇದ್ರು ಕೂಡ ಹೋಟೆಲ್ನಲ್ಲಿ ಆಕೆಯ ಮೇಲೆ ಬ್ಲೇಮ್ ಬರುವ ಹಾಗೆ ಮಾಡಿ ಕೆಲಸದಿಂದ ತೆಗ್ದಕ್ಕೆ ಸಾರಿ ಭಾಗ್ಯ ಅವರೇ, ನಾನು ಕೂಡ ಕನಿಕಾ ಮಾತನ್ನ ನಂಬದೇ ಹೊರತು ಅದನ್ನ ಡೆಪ್ತಾಗಿ ನೋಡೋಕೆ ಹೋಗ್ಲಿಲ್ಲ. ಆದರೆ ಯಾವಾಗ ಹಿತ ಬಂದು ಹೇಳಿದ್ರು ನಾನು ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀನಿ, ಅದರಲ್ಲಿ ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ, ಇದು ಎಲ್ಲ ಕನಿಕಾ ಪಿತೂರಿ ಅಂತ ಗೊತ್ತಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನೋಡು ಕನಿಕಾ ಬಂದು ಕ್ಷಮೆ ಕೇಳು ಅಂತ ಹೇಳ್ತಾರೆ. ನಂತರ ತಂದೆ ಕೂಡ ನೋಡು ಮೀನಾಕ್ಷಿ, ನೀನು ಮತ್ತೆ ಕನಿಕಾ ಇಬ್ರು ಕೂಡ ಹೋಗಿದೆ ಭಾಗ್ಯ ಹತ್ರ ಕ್ಷಮೆ ಕೇಳಬೇಕು ಅಂತಾರೆ. ಮೀನಾಕ್ಷಿ, ನಾನು ಯಾಕಣ ಕ್ಷಮೆ ಕೇಳಬೇಕು ಅಂದಿದ್ದಕ್ಕೆ ನೀನು ಏನು ಮಾಡಿದ್ಯಾ ಅನ್ನೋದು ನಿನಗೆ ಗೊತ್ತದೆ, ಸುಮ್ಮನೆ ಹೋಗಿ ಕ್ಷಮೆ ಕೇಳುವ ಅಂದಾಗ ಮೀನಾಕ್ಷಿ ಕನಿಕಾ ಮನಸ್ಸಲ್ಲಿ ಇಷ್ಟು ಕೋಪ ದ್ವೇಷವನ್ನ ಇಟ್ಕೊಂಡು ಭಾಗ್ಯ ಮುಂದೆ ಹೋಗಿ ಭಾಗ್ಯ ನಮ್ಮನ್ನ ಕ್ಷಮಿಸ್ಬಿಡುವ ಅಂತ ಕೇಳ್ತಿದ್ದಾರೆ. ಫೈನಲಿ ಭಾಗ್ಯ ಗೆದ್ದಾಯ್ತು ಅಂತಾನೆ ಹೇಳ್ಬೋದು. ಭಾಗ್ಯ ಒಳ್ಳೆತನ, ಭಾಗ್ಯ ಸ್ವಾಭಿಮಾನ ಇವತ್ತು ಅಂತ ಆದೀಶ್ವರ್ ಮನಸ್ಸನ್ನ ಗೆದ್ದದ. ಆದೀಶ್ವರೇ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ ಆದೀಶ್ವರೇ ಇವತ್ತು ಮದುವೆನ ಮುಂದೆ ನಿಂತು ಮಾಡೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಫೈನಲಿ ಭಾಗ್ಯ ಕೂಡ ಮದುವೆಗೆ ಒಪ್ಪಿದ್ದಾಯ್ತು. ಪೂಜಾ ಕಿಶನ್ ಫುಲ್ ಖುಷಿ ಆಗ್ಬಿಟ್ರು. ಸುನಂದ್ ಅವರಂತೂ ಎಲ್ಲೆಲ್ಲದ ಖುಷಿ ಆಗ್ಬಿಟ್ರು. ಲಕ್ಷ್ಮಿ ಕೂಡ ಅಕ್ಕನಿಗೆ ಸಾಥ್ ಕೊಟ್ಟಿದ್ದಾಳೆ. ಫೈನಲಿ ಆದೀಶ್ವರಿ ಹುಡುಗ ಹುಡುಗಿನ ಹಸಿಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಮದುವೆ ಮಂಟಪದಲ್ಲಿ ಜಗಮಹಿಸೋ ಖುಷಿ ಸಂಭ್ರಮದ ನಡುವೆ, ಅದರ ಜೊತೆ ಮೀನಾಕ್ಷಿ ಕನಿಕಾ ಅನ್ನೋ ಕುತಂತ್ರಿಗಳ ನಡುವೆ ಪೂಜಾ ಮತ್ತೆ ಕಿಶನ್ ಮದುವೆ ಆಗ್ತದೆ. ಕೊನೆಗೂ ಕಿಶನ್ ತನ್ನ ಪ್ರೀತಿಯ ಹುಡುಗಿ ಪೂಜಾಗೆ 3 ಗಂಟೆನ ನಂಟನ್ನ ಬೆಸೆದೇ ಬಿಟ್ರು. ಫೈನಲಿ ಇಬ್ಬರ ಮದುವೆಯ ನಡೆದೇ ಹೋಯ್ತು. ಗಟ್ಟಿ ಮೇಳ ಮಂಗಳ ವಾದ್ಯದ ಜೊತೆಗೆ ಮಾಂಗಲ್ಯಂ ತಂತು ನಾನೇ ನಾನು ಮಂತ್ರ ಘೋಷದ ಜೊತೆಗೆ ಎಲ್ಲರ ಪ್ರೀತಿಯ ಆಶೀರ್ವಾದ ಅಕ್ಷತೆಯ ಜೊತೆಗೆ ಇವರಿಬ್ಬರ ಮದುವೆ ನಡೆದೇ ಹೋಯ್ತು. ಭಾಗ್ಯಗೆ ತುಂಬ ಖುಷಿ ಆಗುತ್ತೆ.
ಕಂಡಿದ್ದ ಕನಸು ನನಸಾದ ದಿನ, ತನ್ನ ಜವಾಬ್ದಾರಿ ಕಳೆದುಕೊಂಡ ದಿನ. ನಿಜವಾಗ್ಲೂ ಪೂಜಾ ಅಕ್ಕನ ಆಶೀರ್ವಾದ ತಗೋತಾಳೆ, ಅಕ್ಕನ ನೋಡಿ ಕಣ್ಣೀರು ಹಾಕ್ತಾಳೆ, ತನ್ನ ಬದುಕನ್ನು ಹಸನುಗೊಳಿಸಿದ ಅಕ್ಕನಿಗೆ ಧನ್ಯವಾದವನ್ನು ತಿಳಿಸ್ತಾಳೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಊಟ ಉಪಚಾರ ಅಂತೂ ಸಕ್ಕತ್ತಾಗಿರುತ್ತೆ, ಅದು ಕೂಡ ನಡೆಯುತ್ತೆ. ಕೆಟ್ಟಾಗಿ ಮನೆಯವರೆಲ್ಲ ಸೇರ್ಕೊಂಡಿದ್ದೆ ಭರ್ಜರಿಯಾಗಿ ಬಾರಿಸ್ತಾರೆ. ಬಂದಂಥ ಜನಗಳಂತೂ ಊಟ ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. ಫೈನಲಿ ಎರಡು ಮನೆಗಳ ಮಿಲನವಾಗಿದೆ. ಎರಡು ಮನೆಗಳು ತುಂಬ ಖುಷಿಯಿಂದ ಒಂದು ಮದುವೆ ಸಂಭ್ರಮದಲ್ಲಿ ಪಾಲ್ಗೊಂಡಿದೆ. ಕೊನೆಗೂ ಇಲ್ಲಿ ಪೂಜಾಗೆ ಬೀಳ್ಕೊಡುವ ಸಮಯ ಬಂದದ್ದಾಗಿದೆ. ಸುನಂದ್ ಅವರಂತೂ ಮಗಳನ್ನ ಅಪ್ಕೊಂಡಿದ್ದ. ನಿಜವಾಗ್ಲೂ ಈ ಮದುವೆ ನಡೆದಿದೆ ಅಂದರೆ ಅದಕ್ಕೆ ಭಾಗ್ಯ ನೀನೇ ಕಾರಣ, ನಿನ್ನಿಂದಾನೇ ಮದುವೆ ನಡೆದಿದ್ದು, ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ. ನನಗೆ ಗಂಡು ಮಗು ಇಲ್ಲ, ಆದರೆ ಗಂಡು ಮಗನ ಸ್ಥಾನದಲ್ಲಿತ್ತು ನನ್ನ ಮನೆಯನ್ನು ನನ್ನ ಮಕ್ಕಳನ್ನ ಎಂದೂ ಕೂಡ ಕಾಪಾಡಿದೆ ನೀನು ಅಂತ ಹೇಳಿ ಕಣ್ಣೀರು ಹಾಕಿ ಹಗ್ ಮಾಡ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವ್ರು ಕೂಡ ನಮ್ಮ ಸುನಂದ್ ಅವರು ಒಂದು ಮಗು ಥರ ಮನಸ್ಸಲ್ಲಿ ತುಂಬಾನೇ ಒಳ್ಳೆಯವರಿದ್ರು, ಮೇಲ್ನೋಟಕ್ಕೆ ಮಾತ್ರ ಬಡಬಡ ಅಂತ ಮಾತನಾಡ್ತಾರೆ ಅಂತ ಕುಸುಮ ಅವ್ರು ಕೂಡ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಪೂಜಾ ಕೂಡ ಲಕ್ಷ್ಮಿನ ಹಾಗೆ ಮಾಡ್ತಾಳೆ, ನಿನ್ನ ಬದುಕು ಚೆನ್ನಾಗಿರಲಿ ಅಂತ ಆಶಿಸ್ತಾಳೆ ಲಕ್ಷ್ಮಿ ಕೂಡ. ಫೈನಲಿ ಒಂದು ತವರ ಮನೆಯ ಒಂದು ಬುತ್ತಿಯ ಜೊತೆಗೆ ಒಂದಷ್ಟು ಖುಷಿ ಸಂಭ್ರಮ ದುಃಖದ ಜೊತೆಗೆ ಇಲ್ಲಿ ಕಿಶನ್ ಮನೆಗೆ ಹೋಗ್ತಿದ್ದಾಳೆ ಪೂಜಾ. ಮೀನಾಕ್ಷಿ ಮತ್ತು ಕನಿಕಾ ಅಂತೂ ಯಾವುದೇ ಕಾರಣಕ್ಕೂ ನಿನ್ನ ತಂಗಿನ ನಮ್ಮ ಮನೇಲಿ ಖುಷಿಯಾಗಿರುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಆದೀಶ್ವರ್ ಮಾತ್ರ ಭಾಗ್ಯಗೆ ಪ್ರಾಮಿಸ್ ಮಾಡ್ತಿದ್ದಾರೆ, ಪೂಜಾ ನಮ್ಮ ಮನೆಯಲ್ಲಿ ತುಂಬ ಖುಷಿಯಾಗಿರ್ತಾಳೆ ಅಂತ. ಆದರೂ ಕೂಡ ಭಾಗ್ಯಗೆ ಅದೇ ಆಲೋಚನೆ ಇದೆ. ಹಾಗಿದ್ರೆ ಭಾಗ್ಯ ಕೂಡ ಹೋಗ್ತಾರೆ ಪೂಜಾನ ಅವರ ಮನೆಗೆ ಕಳಿಸೋದಕ್ಕೆ. ಮದುವೆ ಆದಂಥ ಮೊದಲನೇ ದಿನನೇ ಪೂಜಾಗೆ ಶುರುವಾಗುತ್ತಾ ಚಾಲೆಂಜ್. ಹಾಗಿದ್ರೆ ಇಲ್ಲಿ ಮೀನಾಕ್ಷಿ ಕನ್ನಿಕಾ ಪೂಜಾಗೆ ಕೊಡೋ ಏಟ್ಗೆ ಟಕ್ಕರ್ ಕೊಡೋದಕ್ಕೆ ಭಾಗ್ಯನೇ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾಗ್ಯ ಇಷ್ಟು ದಿನ ನೋಡಿದಂಥ ಇನ್ನೊಂದು ಮುಖನ ನೋಡಬೇಕಾಗತ್ತ ಇಲ್ಲಿ ಮೀನಾಕ್ಷಿ ಕೂಡ. ಕನಿಕಾ ಗೊತ್ತು ಭಾಗ್ಯ ಎಷ್ಟು ರಬಲ್ ಅಂತ, ಹಾಗಿದ್ರೆ ಮೀನಾಕ್ಷಿ ಗೊತ್ತಿಲ್ವಲ್ಲ, ಹಾಗಿದ್ರೆ ಏನಾಗ್ಬೋದು? ತನ್ನ ರಬಲ್ ಅವತಾರವನ್ನು ತೋರಿದ್ದೆ ಇಲ್ಲಿ ಮೀನಾಕ್ಷಿಗೆ ಖಡಕ್ಕಾಗಿ ಪಾಠ ಕಲಿಸೋಕೆ ಸಿದ್ಧರಾಗ್ತಾರೆ ಭಾಗ್ಯ. ಇದ್ರ ಜೊತೆಗೆ ಆದೀಶ್ವರ್ ಭಾಗ್ಯಗೆ ಫಿದಾ ಆಗಿದ್ದೆ, ಭಾಗ್ಯನ ಮದುವೆ ಮಾಡ್ಕೊಳ್ಳೋ ಯೋಚನೆಗೆ ಮುಂದಾಗ್ತಾರೆ. ಏನಾಗುತ್ತೆ ಅಂತ
ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.